ಇಲ್ಲ ರಾಜ್ಯ ಸರ್ಕಾರ ಹೊಸದಾಗಾದ್ರೂ ಜಾತಿ ಗಣತಿ ಮಾಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಮಾಡೋವರೆಗಾದ್ರೂ ಕಾಯಬೇಕು. ಇವತ್ತಿಗಾಗಲೇ ಹತ್ತು ವರ್ಷದಲ್ಲಿ ಹನ್ನೆರಡು ವರ್ಷದಲ್ಲಿ ಬಹಳ ಬದಲಾವಣೆ ಆಗಿದೆ ಸಮಾಜದಲ್ಲಿ. ಈಗ ಹನ್ನೆರಡು ವರ್ಷದಿಂದ ಮಾಡಿರ್ತಕ್ಕಂಥ ಜಾತಿ ಗಣತಿನ ಈಗ ಅನುಷ್ಠಾನಕ್ಕೆ ತರೋದು ಎಷ್ಟು ಮಟ್ಟಿಗೆ ವೈಜ್ಞಾನಿಕ? ಅದರಿಂದ ಇವೆಲ್ಲ ಚರ್ಚೆ ಮಾಡೋಣ, ಸಾಧಕ ಬಾಧಕಗಳು ನೋಡೋಣ, ಮಾತಾಡೋಣಂತೆ.
C T Ravi C T Ravi ಅವರಿಗೆ ಪ್ರಾಣ ಬೆದರಿಕೆ ಒಂದು ಪತ್ರ ಬರೆದಿದ್ದಾರೆ ಸರ್. ಇವಾಗ Lakshmi Hebbalkar ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ
ಎಲ್ಲ ಪ್ರಾಣ ಬೆದರಿ ಪ್ರಾಣ ಬೆದರಿಕೆ ಪತ್ರ ಆಗಿತ್ರ ಅದೆಲ್ಲ ಯಾರು ಅದನ್ನೇನು ಗಂಭೀರವಾಗಿ ತಗೋಬೇಕಾಗಿಲ್ಲ.
ಸರ್ಕಾರದಲ್ಲಿ ಯಾಕಂದ್ರೆ ರಾಜ
ಇಲ್ಲ ರಾಜ್ಯ ಸರ್ಕಾರ ಹೊಸದಾಗಾದ್ರೂ ಜಾತಿ ಗಣತಿ ಮಾಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಮಾಡೋವರೆಗಾದ್ರೂ ಕಾಯಬೇಕು. ಇವತ್ತಿಗಾಗಲೇ ಹತ್ತು ವರ್ಷದಲ್ಲಿ ಹನ್ನೆರಡು ವರ್ಷದಲ್ಲಿ ಬಹಳ ಬದಲಾವಣೆ ಆಗಿದೆ ಸಮಾಜದಲ್ಲಿ. ಈಗ ಹನ್ನೆರಡು ವರ್ಷದಿಂದ ಮಾಡಿರ್ತಕ್ಕಂಥ ಜಾತಿ ಗಣತಿನ ಈಗ ಅನುಷ್ಠಾನಕ್ಕೆ ತರೋದು ಎಷ್ಟು ಮಟ್ಟಿಗೆ ವೈಜ್ಞಾನಿಕ? ಅದರಿಂದ ಇವೆಲ್ಲ ಚರ್ಚೆ ಮಾಡೋಣ, ಸಾಧಕ ಬಾಧಕಗಳು ನೋಡೋಣ, ಮಾತಾಡೋಣಂತೆ.
C T Ravi C T Ravi ಅವರಿಗೆ ಪ್ರಾಣ ಬೆದರಿಕೆ ಒಂದು ಪತ್ರ ಬರೆದಿದ್ದಾರೆ ಸರ್. ಇವಾಗ Lakshmi Hebbalkar ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ
ಎಲ್ಲ ಪ್ರಾಣ ಬೆದರಿ ಪ್ರಾಣ ಬೆದರಿಕೆ ಪತ್ರ ಆಗಿತ್ರ ಅದೆಲ್ಲ ಯಾರು ಅದನ್ನೇನು ಗಂಭೀರವಾಗಿ ತಗೋಬೇಕಾಗಿಲ್ಲ.
ಸರ್ಕಾರದಲ್ಲಿ ಯಾಕಂದ್ರೆ ರಾಜ.